ತಮಿಳ್ನಾಡಿಂದ ಇಲ್ಲಿ ಕ್ಯಾದಗಿರ ಬರುತ್ತೆ.
ಓಕೆ.
ಕ್ಯಾದಗಿರ ನಮಗೆ ಇದು ಬರುತ್ತೆ ಹಂಗೆ.
ಯಾದಗಿರಿಯಿಂದ ಇಲ್ಲಿಗೆ ಬರುತ್ತೆ.
ಒಟ್ಟು ಇದು ತಮಿಳ್ನಾಡಿಂದ ಇದು ರಾಯಕೋಟೆ ಅಂತ ಇದು ಸರ್.
ಓಕೆ, ರಾಯಕೋಟೆಯಿಂದ.
ಸರ್ ಈ ಥರದ್ದೆಲ್ಲ ಕಿತ್ಬಿಡ್ತಾರೆ, ಈ ಥರದ್ದೆಲ್ಲ ಕೀಳ್ತಾರೆ.
ಪೂರ್ತಿ ಅರಳಿರೋದು.
ಅದು ಪೂರ್ತಿ ಅರಳಿರೋದು.
ಹಾಂ ಹಾಂ ಹಾಂ.
ಇದೆಲ್ಲ ಹೊಡೆದಾಕ್ತಾರೆ.
ಓಕೆ.
ಅದೇ ಹಬ್ಬದಲ್ಲೆಲ್ಲ 250 ರೂಪಾಯಿ ಇತ್ತು ಅವಾಗ.
ಕೆಜಿ. ಹಾಂ, ಓಕೆ. ನಿನ್ನೆ ಲಾಸ್ಟ್ ಟೈಮ್ ಏನಾಗಿತ್ತು ಅಣ್ಣ?
ಲಾಸ್ಟ್ ಟೈಮ್ 100 ರೂಪಾಯಿ ಆಗಿದೆ ಇವಾಗ.
100 ರೂಪಾಯಿ ಆಗೈತೆ. ಈಗ ಇವತ್ತಿನ ಮಾರ್ಕೆಟ್ ಕಳಿಸ್ಬೇಕಾದ್ರೆ ಏನು ರೇಟ್ ಅಂತ ಕಳಿಸ್ತಿದ್ದೀರಾ ಅಂದಾಜು?
ಅಂದಾಜು 100 ರೂಪಾಯಿ ಇದ್ದೇ ಇರೋದು ಅಂತ ಕಳಿಸ್ತೀವಿ.
100 ರೂಪಾಯಿ ಇದ್ದೇ ಇರುತ್ತೆ ಅಂತ ಕಳಿಸ್ತಾ ಇದ್ದೀರಾ.
ಚೆಂಡು ಹೂ ಹಾಕಿದರೆ ಇದು ಸ್ವಲ್ಪ ಒಂದು ಅಷ್ಟೊಂದು 500 ಸಸಿ ಹಾಕಿದ್ವಿ. ಯಾಕಂದರೆ ಇದು ನುಸಿ ಬೀಳಲ್ಲ ಅಂತ ಜಾಸ್ತಿ ಹಾಂ ಅಂತ ನಾನು ಹಾಕಿರೋದಷ್ಟೇ.
ಚೆಂಡು ಹೂವು ಹಾಕಿರೋ ರೋಗ ಕಮ್ಮಿ ಅಂತ. ಹಾಂ ಹಾಂ ಹಾಂ.
ಈಗ ಇನ್ನೂ ಒಂದು 8 ಕಟ್ಟಿಂಗ್ ಮಾಡ್ಬೋದು.
8 ಕಟಿಂಗು.
8 ಕಟ್ಟಿಂಗ್ ಮಾಡ್ಬೋದು. ಯಾಕಂದರೆ ಈಗ ಭಾರಿ ಮೊಗ್ಗೈತಿ, ಪಿಚಿ ಪಿಚಿ ಅಂತ ಮೊಗ್ಗು.
ಓಕೆ. ಹೌದು ಹೌದು ಹೌದು. ಹಾಂ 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 ಹಾಂ.
ಪೈತತ ಕಡ್ಡಿ ಎಲ್ಲ ಜೋಲ ಆಗ್ಬಿಡ್ತತಿ.
ಒಂದು 10 ಬ್ಯಾಗ್ ಸಿಗುತ್ತೆ. 10 ಬ್ಯಾಗ್ ಅಂದರೆ ಒಂದು 4 ಕ್ವಿಂಟಲ್ ಸಿಗುತ್ತೆ.
10 ಬ್ಯಾಗು. ಓಕೆ.
40 ಕೆಜಿ,
ಒಂದು ಬ್ಯಾಗಲ್ಲಿ ಎಷ್ಟು ಕೆಜಿ ತುಂಬ್ತೀರಣ್ಣ?
ಒಂದು 40 ಕೆಜಿ ತುಂಬ್ತೀವಿ.
40 ಕೆಜಿ ತುಂಬ್ತೀರ ಒಂದು ಬ್ಯಾಗಲ್ಲಿ?
ಹಬ್ಬದಲ್ಲೆಲ್ಲ ಚೆನ್ನಾಗಿತ್ತು, ಇತ್ತೀಚೆ ಸ್ವಲ್ಪ ಡೌನ್ ಆಗಿದೆ.
ಹಾಂ ಹಾಂ. ಡೌನ್ ಆಗೈತೆ.
Stranded in the open, dried out tears of sorrow, lacking all emotion, staring down the barrel, waiting for the
sir, ನಮ್ಮ ಹೆಸರು ಮಾರುತಿ ಅಂತ, ನಮ್ಮೂರು DS ಹಳ್ಳಿ.
DS ಹಳ್ಳಿ. DS ಹಳ್ಳಿ ಅಂದ್ರೆ ದೊಡ್ಡಸಿದ್ದನಹಳ್ಳಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾಂ, ಚಿತ್ರದುರ್ಗ ಡಿಸ್ಟಿಕ್.
ಓಕೆ ಅಣ್ಣ, ನಿಮಗೆ ಎಷ್ಟು ವರ್ಷದಿಂದ ಕೃಷಿ ಅನುಭವ ಇದೆ? ಈ ಸೇವಂತಿಗೆ ಹೂವು ಎಷ್ಟು ವರ್ಷದಿಂದ ಬೆಳೀತಿದ್ದೀರಾ
ಸರ್, ನಾವು ಸುಮಾರು ಒಂದು 5ರಿಂದ 6 ವರ್ಷದ ಬೆಳೀತಾ ಇದ್ದೀವಿ.
ಸೇವಂತಿಗೆ ಹೂವನ್ನ?
ಹ್ಞೂ, ಸೇವಂತಿಗೆ.
ಹಾಂ, ಓಕೆ. ನಿಮ್ದು ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ ಅಣ್ಣ?
ಸರ್, ಇದು 8 ಎಕರೆ ಜಮೀನು ಬರುತ್ತೆ ನಮ್ಮದು.
8 ಎಕರೆ. ಓಕೆ, 8 ಎಕರೆಯಲ್ಲಿ ಏನೇನು ಬೆಳೆಗಳನ್ನ ಹಾಕಿದ್ರಣ್ಣ?
ಸರ್, ಈಗ ಈರುಳ್ಳಿ ಹಾಕಿದ್ದೀವಿ, ಹೂವು ಹಾಕಿದ್ದೀವಿ.
ಹ್ಞೂ ಹ್ಞೂ
ಇವಾಗ ಒಂದು ವಾರ ಆಯಿತು ಇದು ಪೂರ್ಣಿಮಾ ನಾಟಿ ಮಾಡಿ.
ಇದು ಪೂರ್ಣಿಮಾ ಸೇವಂತಿಗೆ ಒಂದು ವಾರ ಆಗಿದೆ ನಾಟಿ ಮಾಡಿ.
ಹ್ಞೂ
ಹಾಂ, ಓಕೆ ಅಣ್ಣ, ಈಗ ನೀವು ನಿಂತಿರೋ ಈ ಜಮೀನಲ್ಲಿ ಏನು ಯೆಲ್ಲೋ ಕಲರ್ ಕಾಣ್ತಾ ಇದೆ, ಹಿಂದ್ಗಡೆ ವೈಟ್ ಕಾಣ್ತಾ ಇದೆ.
ಹ್ಞೂ ಹಾಂ ಸರ್.
ಇದು ಏನ್ ಹೆಸರು, ಅದೇನ್ ಹೆಸರು, ಏನಂತ ಕರೀತಾರೆ?
ಸರ್, ಇದು ಪೇಪರ್ ಎಲ್ಲ, ಅದು ಪೇಪರ್ ವೈಟ್ ಅಂತೀರಿ ನಾವು.
ಹಾಂ, ಓಕೆ, ಇದು ಪೇಪರ್ ಎಲ್ಲ, ಅದು ಪೇಪರ್ ವೈಟ್.
ಹ್ಞೂ
ಹಾಂ, ಓಕೆ ಅಣ್ಣ, ಇದನ್ನ ಇವೆರಡನ್ನು ಒಂದೇ ಸರಿ ನಾಟಿ ಮಾಡಿದ್ದ?
ಹಾಂ ಸರ್, ಹಾಂ ಸರ್, ಮಾರ್ಚಲ್ಲಿ ನಾಟಿ ಮಾಡಿದ್ದು.
ಎಷ್ಟು ಮಾರ್ಚಲ್ಲಿ ನಾಟಿ ಮಾಡಿದ್ದು.
ಹ್ಞೂ
ಹಾಂ, ಓಕೆ ಅಣ್ಣ, ಈಗ ಈ ಒಂದು ಹೊಲದಲ್ಲಿ ಬರೀ ಆ ವೈಟ್ ಹಾಕ್ಬೋದಿತ್ತು, ಎಲ್ಲೋ ಹಾಕ್ಬೋದಿತ್ತು, ಎರಡು ಮಿಕ್ಸ್ ಯಾಕೆ ಹಾಕೊಂಡ್ರಿ ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ ಅದೇ ರೇಟು ಅದು ಸ್ವಲ್ಪ ವೇರಿಯೇಷನ್ ಆಗ್ಬೋದಲ್ಲ ಅಂತ ರೈತರಿಗೆ.
ಹೌದಾ?
ಹ್ಞೂ ಹ್ಞೂ
ಓಕೆ, ಇವತ್ತು ಪ್ರೆಸೆಂಟ್ ಮಾರ್ಕೆಟಲ್ಲಿ ಅದಕ್ಕೂ ಇದಕ್ಕೂ ರೇಟ್ ಸೇಮ್ ಇರುತ್ತಾ, ಸ್ವಲ್ಪ ವ್ಯತ್ಯಾಸ ಇರುತ್ತಾ?
ಸರ್, ಅದೊಂದು 20-30 ರೂಪಾಯಿ ಜಾಸ್ತಿ ಇರುತ್ತೆ ವೈಟು.
ವೈಟು.
ಹ್ಞೂ ಹ್ಞೂ
ಹಾಂ ಹಾಂ ಹಾಂ, ಇದು ಎಲ್ಲ ಕಮ್ಮಿ ಇರುತ್ತೆ, ಹಂಗಾಗಿ ಎರಡು ನೋಡೋಣ ಅಂತ ಹಾಕೊಂಡಿದ್ದೀರಾ. ಹಾಂ, ಓಕೆ ಅಣ್ಣ, ಇದು ಸಸಿ ಎಲ್ಲಿಂದ ತರ್ತೀರಾ?
ಸರ್, ಇಲ್ಲೇ ಕ್ಯಾದಗಿರಲ್ಲೇ ಇಂದ.
ಯಾದಗಿರಲ್ಲ.
ಹ್ಞೂ
ಓಕೆ, ನೀವು ತಂದಾಗ ಸಸಿಗೆ ಏನು ರೇಟ್ ಇತ್ತಣ್ಣ?
ಸರ್, ಅವಾಗ 1.20 ಇತ್ತು.
1.20.
ಹ್ಞೂ
ಓಕೆ, ಈಗ ನೀವು ಇದಕ್ಕೆ ಎಷ್ಟು ಸಾವಿರ ಸಸಿ ಹಾಕಿದ್ರ?
ಸರ್, ಇದಕ್ಕೆ 14,000 ಹಾಕಿದ್ದೇವೆ.
ಎರಡು ಸೇರಿ.
ಹ್ಞೂ
ಸಸಿ ತರುವಾಗ ಎಷ್ಟೆಷ್ಟು ತಂದಿದ್ರಿ?
ಇದು 8, ಅದು 6.
ಓಕೆ, ಇದು ಯೆಲ್ಲೋ ಕಲರ್ 8,000 ಸಸಿ, ಅದು 6,000 ತಂದಿದ್ರಿ.
ಅದು 6,000. ಹ್ಞೂ
ಹಾಂ, ಓಕೆ ಅಣ್ಣ, ಈ ಪಟ ಅಂತೀವಿ ಅಥವಾ ಈ ಭಾಗ ಅಂತೀವಿ, ಈ ಭಾಗಕ್ಕೆ ನೀವು ಈಗ ಸೇವಂತಿಗೆ ಇದಕ್ಕೆ ಹಾಕೋಣಂತ ನೀವು ತೀರ್ಮಾನ ಮಾಡ್ಕೊಳಕ್ಕೆ ಮುಂಚೆನೇ ಹೊಲನ ಏನೇನು ಹಾಕಿ ಯಾವ ಥರ ರೆಡಿ ಮಾಡ್ಕೊಂತಾರೆ, ಯಾವ ಥರ ಹೊಲ ತಾಕತ್ ಮಾಡ್ಕೊ ಇಟ್ಕೊಂಡ್ರೆ ಒಳ್ಳೇದು ಅನ್ಸುತ್ತೆ?
ಹ್ಞೂ ಹ್ಞೂ
ಬೇಸಾಯ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು.
ಅದಪ್ಪ ಇದು ಅದು ಮೊದಲನೇದಾಗಿ ಅದು ಬೇಸಾಯ ಮಾಡಿಸಿದ್ವಿ, ಆಮೇಲೆ ಕೋಳಿ ಗೊಬ್ಬರ ಹೊಡ್ಸಿದ್ವಿ, ಆಮೇಲಿಂದ ಇದು ಬೋದ್ ಹೊಡ್ಸಿದ್ವಿ ಸಾಲಿಂದ ಸಾಲ 4 ಕಡೆ.
ಹಾಂ ಹಾಂ, ಓಕೆ ಓಕೆ, ಸಾಲಿಂದ ಸಾಲಿಗೆ 4 ಅಡಿ.
ಹ್ಞೂ
ಹಾಂ, ಓಕೆ, ಹೊಲ ಎಲ್ಲ ಬೇಸಾಯ ಮಾಡಿ ಗೊಬ್ಬರ ಹಾಕೊಂಡಾದ್ಮೇಲೆ ಬೋದ್ ಹೊಡ್ಕೊಂತೀರ.
ಬೋದ್ ಮಾಡಿಸ್ತೀವಿ. ಹ್ಞೂ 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 ಟ್ರ್ಯಾಕ್ಟರ್ಲೆ ಹೊಡಿತಾರೆ.
ಹಾಂ, ಓಕೆ, 4 ಅಡಿ ಬರುತ್ತಾ? ಟ್ಯಾಕ್ಟ್ರಲ್ಲಿ ಹೊಡಿತಾರಲ್ಲ? ಹಾಂ, ಓಕೆ, ಬೋದು ಅಥವಾ ಬೆಡ್ ಮಾಡ್ಕೊಂತೀವಿ.
ಹ್ಞೂ 4 ಕಡೆ ಮಾಡಿದ್ದೀವಿ.
ಹಾಂ, 4 ಅಡಿ ಮಾಡಿದ್ರ.
ಹ್ಞೂ ಗಿಡದಿಂದ ಗಿಡಕ್ಕೆ ಒಂದು ಕಾಲಡಿ ಬರುತ್ತೆ.
ಓಕೆ, ಸಾಲಿಂದ ಸಾಲಿ 4 ಅಡಿ, ಗಿಡದಿಂದ ಗಿಡಕ್ಕೆ 1.25 ಅಡಿ.
ಹ್ಞೂ
ಹಾಂ, ಓಕೆ ಅಣ್ಣ, ಇದಕ್ಕೆ ನೀರಾವರಿ ವ್ಯವಸ್ಥೆ ನೋಡ್ತೀನಿ, ನಿಮ್ಮ ಭಾಗದಲ್ಲೆಲ್ಲ ಮೇಲ್ಭಾಗದಲ್ಲೇ ಮಾಡ್ಕೊಂಡಿದ್ದೀರಾ.
ಹಾಂ ಸರ್.
ಯಾವ ಥರ ಮಾಡ್ಕೊಂತೀರ ನೀರಾವರಿ? ಇದು 16 mm ಹಾಕಿ ಲ್ಯಾಟ್ರಲ್ ಅಲ್ಲಿ ಬಿಡ್ತೀರಾ ಅಥವಾ 1.25 ಇಂಚಿಗೆ ಒಂದು ಇನ್ನರ್ ಲ್ಯಾಟ್ರಲ್ ಬರುತ್ತಲ್ಲ, ಆ ಥರ ಬಿಡ್ತೀರಾ ನೀರು?
ಇಲ್ಲ, ಅದು ಲ್ಯಾಟ್ರಲಲ್ಲೇ ಬಿಡ್ತೀವಿ.
ಲ್ಯಾಟ್ರಲ್ ಅಲ್ಲೇ ಬಿಡ್ತೀರಾ?
ಹ್ಞೂ
ಹಾಂ, ಓಕೆ ಅಣ್ಣ, ನಿಮಗೆ ಸಸಿ ಕೊಡ್ತಾರಲ್ಲ, ಸಸಿ ಎಷ್ಟು ದಿವಸದ್ದು ಎಷ್ಟು ಎಲೆಗಿರೋದು ಕೊಡ್ತಾರೆ?
ಹ್ಞೂ ಸರ್, ಅವರು ಅದೇ 20 ದಿವಸ ಆಗಿ ನಮ್ಮ ಕಡೆ ಕಳಿಸ್ತಾರೆ.
20 ದಿವಸ ಆದ್ಮೇಲೆ ನಿಮಗೆ ಕಳಿಸ್ತಾರೆ.
ಹ್ಞೂ ತಮಿಳ್ನಾಡಿಂದ ಇಲ್ಲಿ ಕ್ಯಾದಗಿರ ಬರುತ್ತೆ, ಕ್ಯಾದಗಿರ ನಮಗೆ ಇದು ಬರುತ್ತೆ ಹಂಗೆ.
ಹಾಂ, ಓಕೆ, ಯಾದಗಿರಿಯಿಂದ ಇಲ್ಲಿಗೆ ಬರುತ್ತೆ.
ಹ್ಞೂ ಒಟ್ಟು ಇದು ತಮಿಳ್ನಾಡಿಂದ ಇದು ರಾಯಕೋಟೆ ಅಂತ ಇದು ಸರ್.
ಓಕೆ, ರಾಯಕೋಟೆಯಿಂದ.
ಹ್ಞೂ
ಓಕೆ ಅಣ್ಣ, ಈ ಸಸಿ ನಾಟಿ ಮಾಡ್ತೀರಲ್ಲ, ಅದು ಎಷ್ಟು ದಿವಸ ಆದ್ಮೇಲೆ ಭೂಮಿಗೆ ಬೇರು ಹತ್ಕೊಂಡು ಚಿಗುರು ಶುರುವಾಗುತ್ತೆ, ಬೆಳವಣಿಗೆ ಶುರುವಾಗುತ್ತೆ?
ಹ್ಞೂ ಸರ್, ಅದೇ ಒಂದು ವಾರ 10 ಆಗ್ಬಿಡುತ್ತೆ.
ವಾರಕ್ಕೆ.
ಹ್ಞೂ
ಓಕೆ ಅಣ್ಣ, ಆಯ್ತು. ಇವಾಗ ಎಲ್ಲ ಹೂ ಸ್ಟಾರ್ಟ್ ಆಗಕ್ಕೆ ಈಗ ಫಸ್ಟ್ನೇ ಹೂ ಕಟಿಂಗ್ ಬರುತ್ತಲ್ಲ, ನಾಟಿ ಮಾಡಿದ್ಮೇಲೆ ಎಷ್ಟು ತಿಂಗಳಿಗೆ ಬರುತ್ತೆ?
ಹ್ಞೂ ಸರ್, ಅದು 3 ತಿಂಗಳು ಬೇಕು, 90 ದಿನ ಬೇಕು.
90 ದಿವಸ ಬೇಕೇ ಬೇಕು.
ಹ್ಞೂ
ಹಾಂ, ಓಕೆ ಅಣ್ಣ. ಈಗ ಆಯ್ತು, ಈಗ ಒಂದ್ಸರಿ ಕಟಿಂಗ್ ಶುರು ಮಾಡ್ತೀರಾ, ಫಸ್ಟ್ನೇ ಕಟಿಂಗ್ ಶುರು ಆದ್ಮೇಲೆ ಎರಡನೇ ಕಟಿಂಗ್ಗೆ ಎಷ್ಟು ದಿವಸಕ್ಕೆ ಇವತ್ತು ಕಟ್ ಮಾಡ್ತಾರಲ್ಲ, ಇನ್ನು ಎಷ್ಟು ದಿವಸಕ್ಕೆ ಮತ್ತೆ ಕಟಿಂಗ್ ಬರುತ್ತೆ, ಹೂ ಬರುತ್ತೆ?
ಹ್ಞೂ ಹ್ಞೂ ಸರ್, ಒಂದು 5ರಿಂದ 6 ದಿವ್ಸಕ್ಕೊಂದು ಕಟಿಂಗ್ ಬರುತ್ತೆ.
ಅಣ್ಣ ಆಯ್ತು, ಈಗ ಒಂದ್ಸರಿ ಇವತ್ತು ಕಟಾವ್ ಮಾಡ್ತಾರೆ, 6 ದಿವಸ ಬೇಕು ಅಂತ ಹೇಳಿದ್ರೆ ಇವಾಗ ಎಷ್ಟು ಜನ ಬಂದಿದ್ರೆ ಇದು ಈ ಹೊಲದಲ್ಲಿ ಪೂರ್ತಿ ಆಗುತ್ತಾ, ಯಾವ ತರ ಇದು?
ಹಾಂ ಸರ್, ಇವತ್ತು ಆಗಲ್ಲ ಇದು,
ಹಾ,
ನಾಳೆ ಕಂಪ್ಲೀಟ್ ಆಗುತ್ತೆ.
ಈ ಹಳದಿ ಅಷ್ಟು ಇವತ್ತಾಗುತ್ತೆ, ನಾಳೆಕ್ಕೆ ವೈಟ್.
ಹ್ಞೂ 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 ನಾಳೆ ಕಂಪ್ಲೀಟ್ ಆಗುತ್ತೆ.
ಹಾ, ಓಕೆ ಅಣ್ಣ. ಸಸಿ ಸಣ್ಣದಿದ್ದಾಗ 3 ತಿಂಗಳಿಗೆ ಮುಂಚೆ ಒಂದು ಬೇಸಿಗೆ ಕಾಲ ಅಥವಾ ಮಳೆ ಇಲ್ಲ ಅಂದ್ರೆ ಎಷ್ಟು ದಿವಸಕ್ಕೆ ಒಂದ್ಸರಿ ನೀರು ಕೊಡ್ತೀರಾ? ಆಮೇಲೆ ಬೆಳವಣಿಗೆ ಹೂವು ಹಂತದಲ್ಲಿ ಯಾವ ತರ ನೀರು ಕೊಡ್ತೀರಾ, ಎಷ್ಟು ಅವರ್ ಕೊಡ್ತೀರಾ, ನೀರಿನ ಬಗ್ಗೆ ನೀರಾವರಿ ಬಗ್ಗೆ
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅದೇ ಬೇರೆಲ್ಲ ಆಗೋ ತನಕ ಒಂದು ವಾರ ತನಕ ಕೊಡ್ತಾನೆ ಇರ್ತೀವಿ.
ಹಾ, ಕೊಡ್ತಾನೆ ಇರ್ತೀರಾ?
ಆಮೇಲೆ 3 ದಿವಸಕ್ಕೆ ಒಂದ್ಸರಿ ಕೊಡ್ತೀವಿ.
3 ದಿವಸಕ್ಕೆ ಒಂದ್ಸರಿ ಕೊಡ್ತೀರಾ?
ಹ್ಞೂ ಹ್ಞೂ
ಹಾ, ಓಕೆ ಅಣ್ಣ. ಇದು ಸ್ಟಾರ್ಟಿಂಗು ತಳಗೊಬ್ಬರ ಗೌರ್ಮೆಂಟ್ ಗೊಬ್ಬರ ಏನಾರು ಹಾಕಿರ್ತೀರಾ?
ಹ್ಞೂ ಸರ್, ಸ್ವಲ್ಪ ಹಾಕಿದ್ವಿ.
ಯಾವ್ದು ಹಾಕಿದ್ರಣ್ಣ?
ಇದು DAP 10-26 ಹಾಕಿದ್ವಿ.
ಹಾ, ಓಕೆ ಅಣ್ಣ.
ಹ್ಞೂ
ಈಗ ಆಯ್ತು, ಈಗ ಸೇವಂತಿಗೆ ಹಾಕಿ ಇದನ್ನ ತೆಗಿತೀರಲ್ವಾ, ಎಷ್ಟು ದಿವಸ ಗ್ಯಾಪ್ ಕೊಡ್ಬೇಕು ಅಥವಾ ಕೂಳೆ ಚೇಂಜ್ ಮಾಡೋದು ಅಂತಾರೆ, ಎಷ್ಟು ದಿವಸ ಗ್ಯಾಪ್ ಕೊಟ್ರೆ ಅದೇ ಹಾಕಿದ ಹೊಲಕ್ಕೆ ಹಾಕಿದ್ರೆ ರೋಗ ಬರುತ್ತಾ?
ಹ್ಞೂ ಹ್ಞೂ
ಇದ್ರ ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ ಸರ್, ರೋಗ ಬಂದೇ ಬರುತ್ತೆ ಸರ್. ಹಾಕಿರೋ ನೆಲಕ್ಕೆ ಹಾಕಿರೋ ರೋಗ ಬಂದೇ ಬರುತ್ತೆ. ಬಟ್ ಅದೇ
ಓಕೆ, ಎಷ್ಟು ಗ್ಯಾಪ್ ಕೊಡ್ಬೇಕು ಈಗ ಕೂಳೆ ಚೇಂಜ್ ಮಾಡೋದು ಅಥವಾ ಒಂದ್ ವರ್ಷ ಬಿಟ್ಟೇ ಬಿಡ್ತೀರಾ?
ಅಲ್ಲ, ಬೆಳೆ ಚೇಂಜ್ ಮಾಡಿದ್ರೆ ರೋಗ ಬರಲ್ಲ.
ಹಾ ಹಾ,
ಅದೇ ಕೂಡಲೇ ಇದು ಅದು ಹಾಕಿದ್ರೆ ಸ್ವಲ್ಪ ರೋಗ ಬಂದ್ಬಿಡುತ್ತೆ.
ಅದೇ ಕುಳಿಗೆ ಮತ್ತೆ ಅದನ್ನೇ ಹಾಕಿದ್ರೆ ರೋಗ ಬರುತ್ತೆ.
ಹ್ಞೂ ಹ್ಞೂ ಹೌದೌದು.
ಒಂದ್ 6 ತಿಂಗಳಾದ್ರು ಬಿಡ್ಬೇಕು. ಈ ವರ್ಷ ಇದನ್ನ ಹಾಕಿದ್ರೆ ಈ ವರ್ಷ ಮತ್ತೆ ಹಾಕಲ್ಲ,
ಮತ್ತೆ ಅದು ಐದು ನೆಲಕ್ಕೆ ಹಾಕಲ್ಲ.
ಇದೇ ನೆಲಕ್ಕೆ ಹಾಕಲ್ಲ.
ಹ್ಞೂ ಚೇಂಜ್ ಮಾಡ್ತೀವಿ.
ಹಾ, ಚೇಂಜ್ ಮಾಡ್ತೀರಾ ಅಣ್ಣ. ಇದು ಏನು ವೈಟ್ ಪೇಪರ್ ಅಂತ ಹೇಳಿದ್ರೆ ಇದಕ್ಕೆ ಅತಿ ಹೆಚ್ಚು ಏನೇನ್ ರೋಗ ಬರ್ತವೆ ಒಟ್ಟು ಇದಕ್ಕೆ ಅತಿ ಹೆಚ್ಚು ಕಾಡುವಂತ ರೋಗಗಳು ಯಾವ್ಯಾವು?
ಹ್ಞೂ ಹ್ಞೂ ಸರ್, ಇದು ಅತಿ ಹೆಚ್ಚು ಕಾಡು ಅಂದ್ರೆ ತಿಪ್ಸ್ ಮೇನ್ ಅಂದ್ರೆ ತಿಪ್ಸು.
ಥ್ರಿಪ್ಸ್. ಓಕೆ.
ತಿಪ್ಸ್ ಅಂದರೆ ಫುಲ್ ಇದಕ್ಕೆ ಜಾಸ್ತಿ ಅಂದ್ರೆ ತಿಪ್ಸೇ ಜಾಸ್ತಿ ಇದಕ್ಕೆ.
ಹಾ ಹಾ, ಮತ್ತೆ ಅವನ್ನೆಲ್ಲ ಹೆಂಗ್ ಕಂಟ್ರೋಲ್ ಮಾಡ್ಕೊಂತೀರಾ?
ಅದೇ ಮೇನ್.
ಎಷ್ಟು ದಿವಸಕ್ಕೊಂದ್ಸರಿ ಔಷಧಿ ಹೊಡಿಬೇಕಾಗುತ್ತೆ?
ಇದಕ್ಕೆ ಅದು ಹೂವು ಕಟ್ ಮಾಡ್ತಲ್ಲ, ಹೊಡಿಲೇಬೇಕು.
ಓಕೆ, ಹೂ ಕೊಯ್ತಿದಂಗ್ಲೇ ಔಷಧಿ ಹೊಡಿಬೇಕು.
ಹ್ಞೂ
ಅಣ್ಣ, ಇವತ್ತೀಗ ಮಾಡ್ತಿರೋದು ನಿಮ್ಮ ಮೊದಲು ಎಷ್ಟನೇ ಕಟಿಂಗ್ ಇದು?
ಸರ್, ಇದು ಒಂದು 5ರಿಂದ 6 ಕಟಿಂಗ್, ಇದು 6ನೇ ಕಟಿಂಗ್ ಇದು.
ಇದು 6ನೇ ಕಟಿಂಗ್.
ಹ್ಞೂ 6ನೇ ಕಟಿಂಗ್.
ಹಾ, ಓಕೆ ಅಣ್ಣ. ಈಗ ಈ ಕಟಿಂಗ್ ಮಾಡ್ತಿದ್ರಲ್ವಾ, ಈಗ ಇವೆಲ್ಲ ಎಲ್ಲ ಪೇಪರ್ ಇದು ಅಷ್ಟು ಕಟ್ ಮಾಡ್ತೀರ ಅನ್ಕೊಳ್ರಿ, ಎಷ್ಟು ಬ್ಯಾಗು ಅಥವಾ ಎಷ್ಟು ಕೆಜಿ ಸಿಗುತ್ತೆ?
ಹ್ಞೂ ಸರ್, ಇದು ಒಂದು 10 ಬ್ಯಾಗ್ ಸಿಗುತ್ತೆ. 10 ಬ್ಯಾಗ್ ಅಂದರೆ ಒಂದು 4 ಕ್ವಿಂಟಲ್ ಸಿಗುತ್ತೆ.
10 ಬ್ಯಾಗು.
40 ಕೆಜಿ,
ಓಕೆ, ಒಂದು ಬ್ಯಾಗಲ್ಲಿ ಎಷ್ಟು ಕೆಜಿ ತುಂಬ್ತೀರಣ್ಣ?
ಒಂದು 40 ಕೆಜಿ ತುಂಬ್ತೀವಿ.
40 ಕೆಜಿ ತುಂಬ್ತೀರ ಒಂದು ಬ್ಯಾಗಲ್ಲಿ? ಹಾಂ, ಓಕೆ ಅಣ್ಣ. ಇದು ಈ ಬ್ಯಾಗ್ ನಾನು ನೋಡಿದೆ, ಈ ಬ್ಯಾಗು ಮನೆಗೆ ಹೂ ಕಟ್ಟಕ್ಕೆ ಕಳಿಸ್ತಿದ್ದೀರಾ ಅಥವಾ ಬರೇ ಲೂಸೇ ಮಾರ್ತೀರಾ, ಯಾವ ಥರ?
ಇಲ್ಲ, ಕಟ್ಟಕ್ಕೆ ಕಳಿಸ್ತಾ ಇಲ್ಲ, ಅಲ್ಲಿ ಒಂದು ಲಾಟ್ ಹಾಕ್ತೀವಿ. ಹ್ಞೂ ಹ್ಞೂ
ಹಾಂ ಹಾಂ ಹಾಂ, ಎಲ್ಲಿ ಕಳಿಸ್ತೀರಣ್ಣ ಮಾರ್ಕೆಟು?
ಮಾರ್ಕೆಟ್ ಬೆಂಗಳೂರು.
ಬೆಂಗಳೂರು.
ಹ್ಞೂ ಇಲ್ಲ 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 ಇಲ್ಲ
ಇಲ್ಲಿ ಲೋಕಲ್ಲೇ ಮಾಡಲ್ಲ ನೀವು? ಹಾಂ ಹಾಂ, ಓಕೆ ಅಣ್ಣ. ಮಾರ್ಕೆಟ್ ಅಲ್ಲಿ ಬೆಂಗಳೂರು ಯಾವ ಥರ ಮಾರ್ಕೆಟು? ನೀವೇ ತಗೊಂಡು ಹೋಗ್ತೀರೋ ಅಥವಾ ಆಟೋದಲ್ಲಿ ಕಳಿಸಿ ಅವ್ರು ತೂಕ ಲೆಕ್ಕ ಹಾಕಿ ದುಡ್ಡು ಕೊಡ್ತಾರೋ, ಯಾವ ಥರ ಮಾರ್ಕೆಟಿಂಗ್?
ಸರ್, ಇಲ್ಲಿ ಅದೇ ತೂಕ ಮಾಡಿ ಕಳಿಸ್ತೀವಿ ನಾವು.
ಓಕೆ,
ಅಲ್ಲಿ ಇಲ್ಲಿಂದ ಗಾಡಿ ಮಾಡಿ ಕಳಿಸ್ತೀವಿ.
ಓಕೆ, ಇಲ್ಲಿಂದ ಟೆಂಪೋದಲ್ಲಿ ಆಟೋದಲ್ಲಿ ಹಾಕಿ ಕಳಿಸ್ತೀರಾ?
ಅವ್ರು ಹಾಕಿ ಕಳಿಸ್ತೀವಿ, ಅವ್ರು ಮಾಡಿ ಪಟ್ಟಿ ಮಾಡಿ ಕಳಿಸ್ತಾರೆ, ಇದು ಗಾಡಿ ಕೂಡ ಕಳಿಸ್ತಾರೆ.
ಓಕೆ ಓಕೆ ಅಣ್ಣ, ಇದನ್ನು ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡಿದ್ರಾ ಅಥವಾ ಅವತ್ತಿಂದ ಅವತ್ತಿಗೆನಾ?
ಸರ್ ಇಲ್ಲ, ಅವತ್ತಿಂದ ಅವತ್ತು ರೇಟ್ ಇದ್ರು ಬೆಂಗಳೂರು ರೇಟ್.
ಅವತ್ತು ಏನು ರೇಟ್ ಆಗುತ್ತೆ ಆ ರೇಟ್ ಹಾಕ್ಕೊಡ್ತಾರೆ.
ಹಾಂ ರೇಟ್ ಹಬ್ಬದಲ್ಲೆಲ್ಲ ಚೆನ್ನಾಗಿತ್ತು, ಇತ್ತೀಚೆ ಸ್ವಲ್ಪ ಡೌನ್ ಆಗಿತ್ತು.
ಹಾಂ ಓಕೆ. ಹಾಂ ಹಾಂ ಡೌನ್ ಆಗುತ್ತೆ. ಓಕೆ ಅಣ್ಣ, ದುರ್ಗ ಕಟ್ಟುವಾಗ ಹೂವು ಕಟ್ಟಿ ಕಳಿಸ್ಬೇಕು, ಇಲ್ಲಿ ಹಾಗೆ ಕಳಿಸ್ತೀರಾ?
ಹ್ಞೂ ಹ್ಞೂ
ದುರ್ಗದ ಮಾರ್ಕೆಟ್ ಮಾಡೋದಕ್ಕೂ ಬೆಂಗಳೂರು ಮಾರ್ಕೆಟ್ ಮಾಡೋದಕ್ಕೂ ನಿಮಗೆ ಕೆಲಸದಲ್ಲಾಗಲಿ ಅಥವಾ ನಿಮಗೆ ಬರೋ ಕಷ್ಟಗಳಾಗಲಿ ಅಥವಾ ದುಡ್ಡಿನಲ್ಲಾಗಲಿ ಏನೇನು ವ್ಯತ್ಯಾಸ ಬರುತ್ತೆ?
ಹ್ಞೂ ಹ್ಞೂ ಸರ್ ಕಟ್ಸೋದಾದ್ರೆ ನಮ್ಮ ಇದು ಜನ ಜಾಸ್ತಿ ಇಲ್ಲ.
ಹಾಂ ಹಾಂ ಓಕೆ, ಜನದ ಪ್ರಾಬ್ಲಮ್ ಕೂಲಿಯರ್ದು. ಓಕೆ.
ಹ್ಞೂ ಜನದ ಪ್ರಾಬ್ಲಮ್ಮು.
ಹಾಂ ಹಾಂ ರೇಟಲ್ಲ ಅಣ್ಣ?
ರೇಟಲ್ಲಿ ಇಲ್ಲೂ ಉತ್ಪನ್ನ ಇರುತ್ತೆ, ಬಟ್ ನಮಗೆ ಕಟ್ಸೋಕ್ಕಾಗಬೇಕಲ್ಲ ಒಬ್ಬಂಟಿಗರು.
ಹಾಂ ಓಕೆ ಓಕೆ. ಹಾಂ, ಕಟ್ಸೋದು ತೊಂದರೆ ಬೇಡ ಅಂತ ಹೇಳ್ಬಿಟ್ಟು ನೀವು ಬೆಂಗಳೂರಿಗೆ ಹಾಕ್ತೀರಾ ಲೂಸು.
ಹ್ಞೂ ಹ್ಞೂ ಹೌದೌದು.
ಅಣ್ಣ, ಇವರು ಈಗ ನಿಮ್ಮ ಹೊಲದಲ್ಲಿ ಕೂಲಿ ಕಾರ್ಮಿಕರು ಕೇಳ್ತಾ ಇದಾರೆ, ಇವ್ರು ಎಷ್ಟು ಗಂಟೆಗೆ ಬಂದು ಎಷ್ಟು ಗಂಟೆವರೆಗೂ ಕೇಳ್ತಾರಣ್ಣ?
ಹ್ಞೂ ಸರ್ ಇವರು 7:30 ಬರ್ತಾರೆ, 2 ಗಂಟೆಗೆ ಹೋಗ್ಬಿಡ್ತಾರೆ.
ಹಾಂ ಹಾಂ 2 ಗಂಟೆ ಹೋಗ್ತಾರೆ.
ಹ್ಞೂ
ಈಗ ಅಣ್ಣ, ಈಗ ಹೂ ಕೀಳ್ತಿದಾರೆ, ನಿಮ್ಮ ಈಗ ಕಾಣ್ತಾ ಇದ್ದೀನಿ ಕಿತ್ತಿಲ್ಲ ಇದರಲ್ಲಿ.
ಹ್ಞೂ ಸರ್.
ಎಷ್ಟೆಷ್ಟು ಹೂ ಕೀಳ್ತಾರೆ, ಯಾವ್ಯಾವ ಥರ ಹೂ ಕೀಳ್ತಾರೆ ಸ್ವಲ್ಪ ತೋರಿಸ್ರಿ.
ಸರ್ ಈ ಥರದ್ದೆಲ್ಲ ಕಿತ್ಬಿಡ್ತಾರೆ, ಈ ಥರದ್ದೆಲ್ಲ ಕೀಳ್ತಾರೆ.
ಪೂರ್ತಿ ಅರಳಿರೋದು.
ಹ್ಞೂ ಅದು ಪೂರ್ತಿ ಅರಳಿರೋದು,
ಹಾಂ ಹಾಂ ಹಾಂ
ಇದೆಲ್ಲ ಹೊಡೆದಾಕ್ತಾರೆ.
ಓಕೆ ಓಕೆ ಅಣ್ಣ, ಕೈಯಲ್ಲಿ ಕೀಳ್ತಾರ ಅಥವಾ ಕುಡುಗಲಲ್ಲಿ ಕೀಳ್ತಾರ?
ಹ್ಞೂ ಇದು ಕುಡ್ಗಲ್ ಕುಡ್ಗಲ್ ಇದೆ ಅದರಲ್ಲಿ.
ಕುಡುಗಲ್ಲೇ ಕೀಳ್ತಾರೆ. ಓಕೆ ಅಣ್ಣ, ಕುಡುಗಲ್ ಕುಳದೆ ಕೀಳೋದೇ ಚೆನ್ನಾಗಲ್ವಾ?
ಹ್ಞೂ
ಓಕೆ, ಕೈಯಲ್ಲಿ ಕಿತ್ತರೆ ಏನಾದ್ರು ನಂಜಾಗುತ್ತಾ?
ಇಲ್ಲ, ಸ್ವಲ್ಪ ಇದು ಉಗುರಲ್ಲಿ ಇದಾಗುತ್ತೆ ಅಂತ.
ಹಾಂ, ಕೈ ಹೊಡ್ತಾ ಬರುತ್ತೆ, ನೋವಾಗುತ್ತೆ.
ಹ್ಞೂ
ಓಕೆ ಅಣ್ಣ, ಹೋದ ವರ್ಷ ಹಬ್ಬದ ಸೀಸನಲ್ಲಿ ರೇಟ್ ಇರಲಿಲ್ಲ ಹೋದ ವರ್ಷ, ಆಮೇಲೆ ಬೇಸಿಗೆಯಲ್ಲಿ ರೇಟ್ ಬಂತು, ಈಗ ರೇಟ್ ಕಂಟಿನ್ಯೂ ಹೋಯ್ತಾ ಒಂದು ಸ್ವಲ್ಪ ಡೌನ್ ಆಗೈತೆ.
ಹೌದು ಹೌದು. ಹ್ಞೂ ಹ್ಞೂ
ಈ ಸೇವಂತಿಗೆ ಹೂವು ವರ್ಷ ವರ್ಷನೇ ಏನಕ್ಕೆ ಹಾಕ್ತೀರಾ? ಸೇವಂತಿಗೆ ಹೂವು ಯಾಕೆ ಬಿಡ್ದಂಗೆ ಹಾಕ್ತೀರಾ ನೀವು? ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್ ಇವಾಗ ರೈತರು ಮತ್ತೇನಾದ್ರು ಸ್ವಲ್ಪ ಬೆಳಿಬೇಕಲ್ಲ ಸರ್ ಈಗ.
ಹ್ಞೂ ಇದು ಸ್ವಲ್ಪ ಆದಾಯ ತಂದು ಕೊಡುತ್ತೆ ಅನ್ಸುತ್ತೆ ನಿಮಗೆ, ಹಂಗಾಗಿ.
ಹಾಂ ಆದಾಯ ತಂದು ಕೊಡುತ್ತೆ ಅನಿಸುತ್ತೆ.
ಹಾಂ ಹಾಂ ಓಕೆ, ರೇಟು ಮತ್ತೆ ಲಕ್ಕು.
ಲಕ್ಕು ರೈತರಿಗೆ ಆಗೋದಷ್ಟೇ ಈಗ ಸದ್ಯ. ಹ್ಞೂ ಅಷ್ಟೇ.
ಹ್ಞೂ ಹ್ಞೂ ಅಣ್ಣ, ಈಗ ಪ್ರೆಸೆಂಟು ನೀವು ಲಾಸ್ಟ್ ಟೈಮ್ ಕಟಿಂಗ್ ಮಾಡಿಸಿದ್ರಲ್ಲ, 1 kg ಏನು ರೇಟ್ ಆಗಿತ್ತು?
ಅದೇ ಹಬ್ಬದಲ್ಲೆಲ್ಲ 250 ರೂಪಾಯಿ ಇತ್ತು ಅವಾಗ.
kg?
ಹ್ಞೂ ಹ್ಞೂ ಲಾಸ್ಟ್ ಟೈಮ್ 100 ರೂಪಾಯಿ ಆಗಿದೆ ಇವಾಗ.
ಹಾಂ ಓಕೆ. ನಿನ್ನೆ ಲಾಸ್ಟ್ ಟೈಮ್ ಏನಾಗಿತ್ತು ಅಣ್ಣ? 100 ರೂಪಾಯಿ ಆಗೈತೆ. ಈಗ ಇವತ್ತಿನ ಮಾರ್ಕೆಟ್ ಕಳಿಸ್ಬೇಕಾದ್ರೆ ಏನು ರೇಟ್ ಅಂತ ಕಳಿಸ್ತಿದ್ದೀರಾ ಅಂದಾಜು?
ಅಂದಾಜು 100 ರೂಪಾಯಿ ಇದ್ದೇ ಇರುತ್ತೆ ಅಂತ ಕಳಿಸ್ತೀವಿ.
100 ರೂಪಾಯಿ ಇದ್ದೇ ಇರುತ್ತೆ ಅಂತ ಕಳಿಸ್ತಾ ಇದ್ದೀರಾ.
ಹ್ಞೂ
ಹಾಂ ಹಾಂ ಓಕೆ ಅಣ್ಣ, ಈಗ ಪೂರ್ಣಿಮಾ ಇದೆ, ಪೂರ್ಣಿಮಾ ಈ ಪೇಪರ್ ಎಲ್ಲೋ, ಪೇಪರ್ ಎಲ್ಲೋ ಚಾಂದಿನಿ ಅಂತ ಬರುತ್ತೆ ಹೂವು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ವ್ಯತ್ಯಾಸ ಹೇಳ್ರಿ, ಯಾವ್ಯಾವ ಹೂವಲ್ಲಿ ಹೂವಿನ ಆಕಾರ ಆಗಿರ್ಬೋದು, ತೂಕ ಆಗಿರ್ಬೋದು, ರೇಟ್ ಆಗಿರ್ಬೋದು, ಯಾವ್ಯಾವ್ದು ಏನೋ ವ್ಯತ್ಯಾಸ ಬರುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ ಸರ್ ಇದು ಪೇಪರ್ ಎಲ್ಲ ಅಂತ, ಇದು ತೂಕ ಬರುತ್ತೆ.
ಓಕೆ. ಹಾಂ,
ಅದು
ಪೂರ್ಣಿಮಾ
ಅದು ಪೂರ್ಣಿಮಾ ಸ್ವಲ್ಪ ತೂಕ ಕಡಿಮೆ ಬರುತ್ತೆ. ಅದು ಕಟ್ ಮಾರಿದ್ರೆ ಅದು ಕಟ್ ಮಾರಿದ್ರೆ ಸ್ವಲ್ಪ ದುಡ್ಡು ಚೆನ್ನಾಗುತ್ತೆ.
ಪೂರ್ಣಿಮಾ ತೂಕ ಕಡಿಮೆ ಬರುತ್ತೆ. ಓಕೆ. ಹಾಂ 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 ಹಾಂ
ಇದು ತೂಕ ಬರುತ್ತಲ್ಲ, ತೂಕದ ಗಟ್ಟಲೆ ಹೊಡೆದ್ರೆ ಸ್ವಲ್ಪ ನಮಗೆ ಲಾಸ್ ಆಗಲ್ಲ ಅಂತ ನಮ್ಮ ಅನಿಸಿಕೆ.
ಹಾಂ ಓಕೆ.
ಹ್ಞೂ
ಈಗ ಅಣ್ಣ, ಈ ವರ್ಷದ ಸೇವಂತಿಗೆ ಬೆಳೆಯಲ್ಲಿ ನಿಮಗೆ ಪರವಾಗಿಲ್ಲ ದುಡ್ಡಾಗುತ್ತೆ ಅಂತ ಐತಾ ಅಥವಾ ಲಾಸ್ ಅನ್ನಿಸ್ತೈತಾ?
ಸರ್ ಒಟ್ಟು ಪರವಾಗಿಲ್ಲ ಈ ವರ್ಷ
ಈ ವರ್ಷ ಪರವಾಗಿಲ್ಲ. ಹಾಂ, ಹೋದ ವರ್ಷ ಈ ಟೈಮಲ್ಲಿ ರೇಟ್ ಇರಲಿಲ್ಲ, ಈ ವರ್ಷ ಪರವಾಗಿಲ್ಲ.
ರೇಟ್ ಇರಲಿಲ್ಲ. ಹಬ್ಬದ ಟೈಮಲ್ಲಿ ಇತ್ತು, ಹಬ್ಬ ಆಗ್ತಲ್ಲ ರೇಟ್ ಡೌನ್ ಆಗ್ಬಿಡ್ತು.
ಹಾಂ ಹಾಂ ಅಣ್ಣ, ಈ ಜಮೀನಲ್ಲಿ ಎಷ್ಟು ಬೋರ್ವೆಲ್ ಇದೆ, ಎಷ್ಟು ವರ್ಷ ಕೆಳಗೆ ಕೊರ್ಸಿದ್ದು, ಎಷ್ಟು ಇಂಚ್ ನೀರು ಬರ್ತಾವಣ್ಣ?
ಸರ್, ಇದರಲ್ಲಿ ಒಟ್ಟು ನಮ್ಮದು 2 ಬೋರ್ವೆಲ್ ಇದೆ.
ಹಾ,
ಅದೇ ಇವಾಗ ಹೋದು ಒಂದೇ ಚಾಲು ಮಾಡ್ತಾರೆ ನಾವು.
ಒಂದೇ ಚಾಲ್ ಮಾಡ್ತಿರೋದು.
ಹ್ಞೂ, ಹೌದೌದು.
ಈಗ ಸದ್ಯಕ್ಕೆ ಒಂದರಲ್ಲೇ ಆಗುತ್ತೆ. ಎಷ್ಟು ಇಂಚ್ ನೀರು ಬರ್ತಾವಣ್ಣ?
ಅದರಲ್ಲಿ 2.5 ಇಂಚ್ ನೀರು ಬರುತ್ತೆ.
2.5 ಇಂಚು.
ಹ್ಞೂ,
ಈ ನಿಮ್ಮ ಭೂಮಿಯಲ್ಲಿ ನೀರು ಸಪ್ಪೆ ಇದೆಯಾ, ಸ್ವೀಟ್ ಇದೆಯಾ, ಸಾಲ್ಟ್ ಇದೆಯಾ, ಯಾವ ಥರ ನೀರು, ಸಪ್ಪೆನ ಹೆಂಗೆ?
ಇಲ್ಲ, ಸ್ವೀಟ್ ಇದೆ.
ಸ್ವೀಟ್ ಇದೆ.
ಹ್ಞೂ,
ಓಕೆ ಅಣ್ಣ, ಇದು ಜಮೀನು ಯಾವ ಥರ, ಕಪ್ಪು ನೆಲನ ಕೆಂಪು ನೆಲನ?
ಇದು ಕಪ್ಪು ಭೂಮಿ.
ಓಕೆ, ಈ ಸೇವಂತಿಗೆ ಬೆಳೆ ಯಾವ ಹೊಲದಲ್ಲಿ ಚೆನ್ನಾಗಿ ಬರುತ್ತೆ ಅಣ್ಣ?
ಇದು ಕೆಂಪು ಭೂಮಿಯಲ್ಲೇ ಚೆನ್ನಾಗಿ ಬರುತ್ತೆ ಅಂತ ನಮ್ಮ ಮನಸ್ಸಿಗೆ.
ಕೆಂಪಲ್ಲೆಯ?
ಹ್ಞೂ,
ಇದರಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ?
ಇದರಲ್ಲಿ ಅದು ಕೆಂಪಲ್ಲೇ ಸ್ವಲ್ಪ ಜಾಸ್ತಿ ಬರುತ್ತೆ ಇಳುವರಿ.
ಇಳುವರಿ ಕಪ್ಪು ಮೇಲೆ ಸ್ವಲ್ಪ ಕಮ್ಮಿ.
ಹ್ಞೂ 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 ಹ್ಞೂ
ಅಣ್ಣ, ನೀವು ಇನ್ನರ್ ಲೈನ್ ಡ್ರಿಪ್ ಹಾಕೊಂಡು ಈ ಥರ 2 ಇಂಚ್ ಪೈಪ್, 2 ಇಂಚ್ ಪೈಪ್ ಹಾಕೊಂಡು ಆ ಕಡೆ ಈ ಕಡೆ ಚೇಂಜ್ ಮಾಡ್ತಿರ್ತಾರಲ್ಲ, ಈ ವಿನ್ನರ್ ಲೈನ್ ಆಗಲಿ 2 ಇಂಚ್ ಪೈಪ್ ಆಗಲಿ ಎಷ್ಟು ವರ್ಷ ಬಾಳಿಕೆ ಬರ್ತವೆ?
ಹ್ಞೂ ಇದು ಒಂದು ವರ್ಷ ಬರುತ್ತೆ ಸರ್ ಇದು. ಅದೇ ಡ್ರಿಪ್ಪು.
ಡ್ರಿಪ್.
ಹ್ಞೂ, ಇದೇನೋ ಒಂದು 5-6 ವರ್ಷ ಬರ್ತಾ ಇರುತ್ತೆ.
ಓಕೆ. ಹಾಂ ಹಾಂ, ಮೇನ್ ಪೈಪ್ ಬರುತ್ತೆ, ಡ್ರಿಪ್ ಮಾತ್ರ ಚೇಂಜ್ ಮಾಡ್ಕೊಂತೀರಾ?
ಹ್ಞೂ, ಮೇನ್ ಪೈಪ್ ಬರುತ್ತೆ. ಹ್ಞೂ
ಹಾಂ ಹಾಂ ಓಕೆ. ಅಣ್ಣ, ಸ್ಟಾರ್ಟಿಂಗು ಸ್ವಲ್ಪ ತಳಗೊಬ್ಬರ ಹಾಕಿರ್ತೀವಿ ಅಂತ ಹೇಳಿದ್ರೆ, ಆಮೇಲೆ ಆಯ್ತು 3 ತಿಂಗಳು ಗಿಡ ಬೆಳೀತಾ ಇರುತ್ತೆ, ಆ ಸೆಂಟರ್ನಲ್ಲಿ ಏನ್ ಗೊಬ್ಬರ ಕೊಡ್ತೀರಾ?
ಹ್ಞೂ
ಈ ಗಿಡ ಹೂ ಬಿಡ್ತಿದೆಯಲ್ಲ, ಇವಾಗ ಒಂದ್ಸರಿ ಬಿಟ್ಮೇಲೆ ಅದು ಪೋಷಕಾಂಶಗಳು ಕೊಡ್ಬೇಕಾಗತ್ತೆ.
ಹ್ಞೂ
ಈ ಹಂತದಲ್ಲಿ ಏನ್ ಕೊಡ್ತೀರಾ? ಮುಂಚೆ ಒಟ್ಟು ಇಲ್ಲಿಂದ ಅಲ್ಲಿಂದ ಇಲ್ಲಿವರೆಗೂ ಏನೇನು ಗೊಬ್ಬರಗಳು ಕೊಡ್ತೀರಾ, ಯಾವ ತರ ಕೊಡ್ತೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ ಸರ್, ಸ್ಟಾರ್ಟಿಂಗಲ್ಲಿ ಒಂದು ವಾರ ಹಾಕ್ಬಿಟ್ಟು ಹ್ಯೂಮಿಕ್ ಆಸಿಡ್ ಅಂತ ಬಿಡ್ತೀವಿ.
Humic acid.
ಹ್ಞೂ, ಅದು ಡ್ರಿಪ್ ಮೂಲಕನೇ ಬಿಡ್ತೀವಿ ಅದನ್ನೆಲ್ಲ.
ಓಕೆ. ಹಾಂ ಹಾಂ ಹಾಂ,
ಅದು ಸ್ವಲ್ಪ ಬೇರೆ ಚೆನ್ನಾಗಿ ಬರಲಿ ಅಂತ ಬಿಡ್ತೀವಿ.
ಹ್ಯೂಮಿಕ್ ಆಸಿಡ್ ಬೇರೆ ಚೆನ್ನಾಗಿ ಬರಲಿ ಅಂತ ಬಿಡ್ತೀರಾ.
ಹ್ಞೂ, ಆಮೇಲೆ 20-20 ಅಂತ ಬಿಡ್ತೀವಿ.
ಹಾಂ ಓಕೆ.
ಇದು ಅದೊಂದು ಅದೊಂದು
ಅದು ವಾಟರ್ ಸಾಲ್ಯುಬಲ್ ಅಣ್ಣ, ಅದು ಗಟ್ಟಿ ತನಕ ಕರಸ್ಕೊಂಡು ಬಿಡ್ತೀರಾ?
ಅದು ಕರ್ಸ್ಕೊಂಡು ಬಿಡ್ತೀವಿ, ಹ್ಞೂ ಹ್ಞೂ
ಕರಗಿಸ್ಕೊಂಡು ಬಿಡ್ತೀರಾ? ಹಾಂ ಓಕೆ. ಮತ್ತೇನೇನಾರು ಬಿಡ್ತೀರಣ್ಣ?
ಮೊದಲೇ ಇದು ಗೊಬ್ಬರ ಹಾಕ್ತೀವಿ, ಮೇಲೆ ಗೊಬ್ಬರ ಹಾಕ್ತೀವಿ ಅಷ್ಟೇ.
ಇದ್ರ ಜೊತೆ ಮೇಲ್ಗೊಬ್ಬರನೂ ಹಾಕ್ತೀರಾ?
ಹ್ಞೂ,
ಹಾಂ ಓಕೆ. ಅಣ್ಣ, ಸ್ಟಾರ್ಟಿಂಗ್ ಸಣ್ಣದಿದ್ದಾಗ ಕಳೆ ಬೇಸಾಯ ಓಡಿಸ್ತೀರಾ ಅಥವಾ ಕೈಯಲ್ಲೇ ತೆಗಿಸ್ತೀರಾ? ಕಳೆ ಯಾವ ಥರ ನಿರ್ವಹಣೆ ಮಾಡ್ತೀರಾ?
ಇದ್ರದ್ದು ಅದು ಕಳೆನಾಶಕ ಅಂತ ಬಂದಿದೆ ಈಗ.
ಈ ಸೇವಂತಿಗೆಲ್ಲ ಕಳೆನಾಶಕ ಹೊಡಿಬೋದು, ಅದನ್ನ ಹೊಡ್ಕೊಂತೀರಾ?
ಹ್ಞೂ ಹ್ಞೂ, ಅದನ್ನು ಒನ್ ಟೈಮ್ ಹೊಡಿಬೋದು.
ಎಷ್ಟು ಟೈಮ್ ಹೊಡಿಬೋದು ಅಣ್ಣ ಕಳೆನಾಶಕ? ಅದು ಒನ್ ಟೈಮ್ ಹೊಡಿಬೋದು.
ಹ್ಞೂ,
ಈ ಗಿಡ ಎತ್ತರ ಆದ್ಮೇಲೆ ಕಳೆ ತೆಗಿಸ್ತೀರಾ?
ಇದರಲ್ಲಿ ಅದೇ ಅದೇ ಬೇಸಾಯ ಹೊಡಿಬೋದು ಒಂದು 2 ತಿಂಗಳ ಹತ್ರ.
2 ತಿಂಗಳು ಆದ್ಮೇಲೆ,
ಅಲ್ಲ ಅಲ್ಲ, ಹ್ಞೂ, 2 ತಿಂಗಳ ತನಕ.
2 ತಿಂಗಳು ತನಕ.
ಹ್ಞೂ,
ಓಕೆ, 2 ತಿಂಗಳು ಬಿಫೋರ್ ಹೊಡ್ಕೋಬೋದು. ಆಮೇಲೆ ಏನಿದೆ ಜಾಸ್ತಿ ಆ ಗಿಡ ಕೂಡ್ಕೊಳ್ಳೋದು ಸಾಲಿಂದ ಸಾಲಿಗೆ.
ಆಮೇಲೆ ಇದೆಲ್ಲ ಹೋಗ್ಬಿಡುತ್ತೆ ಆಮೇಲೆ ಕುತ್ಕೊಂಡ್ರೆ. ಹ್ಞೂ ಹ್ಞೂ
ಅಣ್ಣಾರೇ, ಇಷ್ಟೊತ್ತು ಏನು ನಿಮ್ಮ ಈ ಹೊಲದಲ್ಲಿ ಸೇವಂತಿಗೆ ಬೆಳೆ ಬೆಳಿತಿದ್ರ, ಪೇಪರ್ ಎಲ್ಲೋ ಅಂತೇಳಿ ಇದನ್ನು ಬೆಳೆದಿದ್ರ, ಆಮೇಲೆ ಇನ್ನು ಸ್ವಲ್ಪ ಪೇಪರ್ ವೈಟ್ ಅಂತಾನು ಬೆಳೆದಿದ್ರ, ಈ ಎಲ್ಲಾನ 60% ಹಾಕೊಂಡಿದ್ರ.
ಹ್ಞೂ ಪೇಪರ್ ವೈಟ್ ಅಂತ ಬೆಳಿತೀವಿ. ಹ್ಞೂ, ಅದೇ ಪೂರ್ಣಿಮಾ ಅಂತ. ಹ್ಞೂ,
ಅದಾದ್ಮೇಲೆ ಅದನ್ನ ವೈಟ್ ಒಂದು 40% ಹಾಕಿದ್ರ, ಅದ್ರ ಜೊತೆಗೆ ಪೂರ್ಣಿಮಾನು ಹೊಸದಾಗಿ ಹಾಕೊಂಡಿದ್ದೀರಾ.
ಹಾಂ ಸರ್.
ಎಷ್ಟು ದಿವಸ ಆಯ್ತು ಅಣ್ಣ ಪೂರ್ಣಿಮಾಕ್ಕೆ?
ಸರ್, ಒಂದು ವಾರ ಆಯಿತು.
ಒಂದು ವಾರ ಆಯ್ತಲ್ಲ. ಓಕೆ, ಈ ಸೇವಂತಿಗೆ ಬೆಳೆ ಏನಿದೆ ಅಣ್ಣ, ಇಷ್ಟೊತ್ತು ನಮಗೆ ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಣ್ಣಾರೆ.
ಹ್ಞೂ
ನಮಸ್ಕಾರ ಅಣ್ಣಾರೆ.
Sir, thank you.
ರಾತ್ರಿ ಒಂದು ಬಂದು ನೋಡು,
ಹ್ಞೂ ಹ್ಞೂ ರಾತ್ರಿ ಬಂದಿದ್ರೆ ನಿಮ್ಗೆ ಎಡವಟ್ಟಾಗದೇನ?
ಹೂವಿನಾಗೆಲ್ಲ ನೀರು.
ಹಾಂ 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 ಹಾಂ
ಆಗ ನಮ್ದ ಪೂರ್ತಿ ಅವಾಗ ಇದ್ರಾಗ ಯಾರಪ್ಪ ಇದು ಮಳೆ ಇರಲಿಲ್ಲ.
ಹ್ಞೂ
250 ರೂಪಾಯಿ ಆಗಿತ್ತು ಕೆಜಿ.
ಇದು ಬೆಳೆದು ಮಗ್ಗು ಭಾಳ ಐತಿ ಇನ್ನು.
ಹ್ಞೂ,
<laughs> ಚೆಂಡು ಹೂವು ಹಾಕಿದ್ರೆ ಅಲ್ಲೇ ಒಂದೊಂದು
ಚೆಂಡು ಹಾಕಿದರೆ ಇದು ಸ್ವಲ್ಪ ಒಂದು ಅಷ್ಟೊಂದು 500 ಸಸಿ ಹಾಕಿದ್ವಿ. ಯಾಕಂದರೆ ಇದು ನುಸಿ ಬೀಳಲ್ಲ ಅಂತ ಜಾಸ್ತಿ.
ಚೆಂಡು ಹೂವು ಹಾಕಿದ್ರೆ ರೋಗ ಕಮ್ಮಿ ಅಂತ.
ಹಾಂ ಅಂತ ನಾನು ಹಾಕಿರೋದಷ್ಟೇ.
ಹಾಂ ಹಾಂ ಹಾಂ.
ಅಲ್ಲಪ್ಪ ಅದು
ಅದೇ ಸೇವಂತಿಗೆ ಹೂವು ಬರೋ ಹೂವು ಹುಳುಗಳು ರೋಗ ಅಟ್ರಾಕ್ಷನ್ ಆಗಿ ಚೆಂಡು ಹೂವಿಗೆ ಹೋಗುತ್ತೆ ಅಂತ.
ಹಾಂ ಹಾಂ ಹಂಗೆ.
ಹ್ಮ್ ಹ್ಮ್. ಇದು ಒಳ್ಳೆ ಹೂವು, ಈ ಥರ ಬರ್ಬೇಕು ಹೂವು.
ಹ್ಞೂ ಹ್ಞೂ.
ಹ್ಮ್ ಹ್ಮ್.